ಅವರು ಹೇಳೋದು ಒಂದೇ ಮಾತು, ಏನಪ್ಪ ಅಂತಂದರೆ, ಸೊ ನನ್ನ ಜೀವ ಇರೋ ತನಕ ನನ್ನ ಆನೆ ನನ್ನ ಜೊತೆನೇ ಇರಬೇಕು, ಅದು ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ ಹೊರತು ಸೊ ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಯಾವುದೇ ಒಬ್ಬ ಮಾವುತ ಹೇಳಿದ್ದು ನಾನು ಎಲ್ಲೂ ಕೇಳಲೇ ಇಲ್ಲ. ಅದು ಆನೆಗೆ ಏನಾದರೂ ಮೈಯಲ್ಲಿ ಹುಷಾರಿಲ್ಲ ಅಂತಂದರೆ ಅದರ ಮಾವುತ ಮತ್ತು ಕಾವಾಡಿಗ ನಿಜವಾಗ್ಲೂ ಹೇಳ್ತೀನಿ ಊಟ ಬಿಡ್ತಾರೆ. ಅದು ಆನೆ ನಾರ್ಮಲ್ ಆಗಿ ಆಗೋ ತನಕ ಅವರು ಒಂದು ದಿನಾನೂ ಕೂಡ ಊಟ ಅಂತೂ ಮಾಡೋದೇ ಇಲ್ಲ. ಈ ಒಂದು ಆನೆಗೆ ಮಾವುತ ಮತ್ತು ಕಾವಾಡಿಗರೇ ಅವರ ಪ್ರಪಂಚ ಆಗಿರ್ತಾರೆ. ಅದೇ ಥರ ಈ ಮಾವುತ ಮತ್ತು ಕಾವಾಡಿಗರಿಗೆ ಅವರ ಆನೆಯೇ ಒಂದು ಪ್ರಪಂಚ ಆಗಿರುತ್ತೆ. ಅವ್ರಿಗೆ ಆನೆ ಬಿಟ್ಟರೆ ಏನು ಕೂಡ ಗೊತ್ತಿರೋ. ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, karnataka ದ ಆನೆಗಳು ಅಂತ ಬಂದಾಗ ಇಡೀ ರಾಷ್ಟ್ರವೇ ನಮ್ಮ ಕಡೆ ತಿರುಗಿ ನೋಡುತ್ತೆ. ಅದರಲ್ಲಿ ದ್ರೋಣ, Balarama, Arjuna, Abhimanyu, Gajendra, Prashantha, gopalaswamy, Mahendra, Dhananjaya, Ekalavya, Bhima, Kanjan, Sugriva, Sagar ಹಾಗೆ Maasti. ಈ ಹೆಸರನ್ನ ಹೇಳ್ತಾ ಇದ್ರೆ ತುಂಬಾ ದೊಡ್ಡದಾಗ್ತಾ ಹೋಗ್ತದೆ. ಅಂದ್ರೆ ಈ ಆನೆಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೆಸರನ್ನ ಮಾಡೋದಕ್ಕೆ ಇವುಗಳ ಹಿಂದೆ ಇರತಕ್ಕಂಥ ಮಾವುತ ಮತ್ತೆ ಕಾವಾಡಿಗರ ಒಂದು ಪರಿಶ್ರಮವನ್ನ ನಾವು ಯಾವುದೇ ಕಾರಣಕ್ಕೂ ಮರಿಲೇಬಾರ್ದು. ಹಾಗಾಗಿ ಈ ಒಂದು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನಮ್ಮೆಲ್ಲ ಪ್ರೀತಿಯ ಮಾವುತ ಹಾಗೆ ಕಾವಾಡಿಗರಿಗೆ ಡೆಡಿಕೇಟೆಡ್ ಮಾಡುತ್ತಾ, ಹಾಗಾದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಆನೆಗಳು ಹೆಸರು ಮಾಡೋದಕ್ಕೆ ಕಾರಣ ಏನು, ಮತ್ತೆ ಆನೆ ಮತ್ತೆ ಮಾವುತ ಕಾವಾಡಿಗರ ಒಂದು ಸಂಬಂಧ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸೊ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾ ಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ನಮ್ಮ ರಾಜ್ಯದ ಆನೆಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೆಸರನ್ನ ಮಾಡೋದಕ್ಕೆ ಮಾವುತ ಹಾಗೆ ಕಾವಾಡಿಗರ ಒಂದು ಪರಿಶ್ರಮವನ್ನ ನಾವು ಯಾವುದೇ ಕಾರಣಕ್ಕೂ ಮರೆಯುವಂಥದ್ದಲ್ಲ. ಯಾಕೆ ಅಂತಂದ್ರೆ ಈಗ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಒಟ್ಟು ಸಾಕಾನೆಗಳ ಸಂಖ್ಯೆ 110ರಿಂದ 115. ಇದರಲ್ಲಿ 97% ಆನೆಗಳನ್ನು ಕ್ಯಾಪ್ಚರ್ ಮಾಡಿ ಕ್ರಾಲ್ಗೆ ಹಾಕ್ಬಿಟ್ಟು ಅವುಗಳಿಗೆ ಟ್ರೈನಿಂಗನ್ನು ಕೊಟ್ಟು ಸೊ ದಸರಾ ಹಾಗೆ ಕುಮ್ಕಿ ಕಾರ್ಯಾಚರಣೆಗೆ ಇಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಆನೆ ಮಹಾನ್ ಜೀವಿ, ಸೊ ಅಷ್ಟೇ ಶಕ್ತಿಶಾಲಿಯಾಗಿ ಅಷ್ಟೇ ಬುದ್ಧಿವಂತಿಕೆಯಿಂದ ಇರ್ತಕ್ಕಂಥದ್ದು. ಇಷ್ಟು ದೊಡ್ಡ ಪ್ರಾಣಿಯನ್ನ ಒಬ್ಬ ಮನುಷ್ಯ ತನ್ನ ಪ್ರೀತಿಯಿಂದ ಮಾತ್ರನೇ ಅವನು ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ನಿಮಗೆಲ್ಲ ತಿಳಿದಿರ್ಲಿ, ಸೊ ಆನೆಗೆ ಅದರ ಮಾವುತ ಮತ್ತು ಕಾವಾಡಿಗ ಇವರೇ ಒಂದು ಪ್ರಪಂಚ ಆಗಿರ್ತದೆ. ಅದೇ ಥರ ಆನೆ ಮತ್ತು ಮಾವುತರಿಗೆ ಆ ಒಂದು ಆನೆಯೇ ಅವರ ಒಂದು ಪ್ರಪಂಚ ಆಗಿರುತ್ತೆ. ಸೊ ಇವ್ರಿಗೆ ಆನೆ, ಆನೆಗೆ ಇವರು ಬಿಟ್ಟರೆ ಈ ಅವರ ಲೈಫಲ್ಲಿ ಯಾವುದು ಕೂಡ ಇರೋದಿಲ್ಲ. ಸ್ನೇಹಿತರೆ, ತುಂಬ ಜನ ಮಾವುತರು ಅವರು ಸಾಕಿರ್ತಕ್ಕಂಥ ಆನೆಗೋಸ್ಕರ ಅವರ ಒಂದು ಪರ್ಸ್ನಲ್ ಲೈಫನ್ನೇ ಸ್ಯಾಕ್ರಿಫೈಸ್ ಮಾಡಿರ್ತಾರೆ. ಅಂದರೆ ಸೊ ಅವ್ರಿಗೆ ಅಪ್ಪ ಅಮ್ಮ ಇರ್ತಾರೆ, ಹೆಂಡತಿ ಇರ್ತಾರೆ, ಮಕ್ಳಿರ್ತಾರೆ, ಎಲ್ಲರನ್ನೂ ಕೂಡ ಬಿಟ್ಟು ಸೊ ಯಾವತ್ತೂ ಕೂಡ ಎಂದಿಗೂ ಕೂಡ ಆ ಒಂದು ಆನೆ ಜೊತೆನೇ ಇರ್ತಾರೆ. ಸ್ನೇಹಿತರೆ, ನಾನು ತುಂಬ ಜನ ಮಾವುತರನ್ನ ಕೇಳಿರ್ತೀನಿ, ಅವರು ಹೇಳೋದು ಒಂದೇ ಮಾತು, ಏನಪ್ಪ ಅಂತಂದರೆ ಸೊ ನನ್ನ ಜೀವ ಇರೋ ತನಕ ನನ್ನ ಆನೆ ನನ್ನ ಜೊತೆನೇ ಇರಬೇಕು, ಅದು ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ ಹೊರತು ಸೊ ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಯಾವುದೇ ಒಬ್ಬ ಮಾವುತ ಹೇಳಿದ್ದು ನಾನು ಎಲ್ಲೂ ಕೇಳಲೇ ಇಲ್ಲ. ಸ್ನೇಹಿತರೆ, ನಿಜ ಹೇಳ್ತೀನಿ, ಆನೆ ಮಹಾನ್ ದೈತ್ಯ ಜೀವಿ. ಅದರ ಬುದ್ಧಿವಂತಿಕೆ ಹಾಗೆ ಶಕ್ತಿಯ ಮುಂದೆ ಮನುಷ್ಯ ಏನೇನು ಕೂಡ ಅಲ್ಲ. ಆದರೂ ಕೂಡ ಆನೆ ಇಲ್ಲಿ ಮನುಷ್ಯನ ಪ್ರೀತಿಗೆ ಮಾತ್ರ ಸೋಲ್ತಾ ಇದೆ. ಸ್ನೇಹಿತರೆ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಆನೆಗೆ ಏನಾದರೂ ಮೈಯಲ್ಲಿ ಹುಷಾರಿಲ್ಲ ಅಂತಂದರೆ ಅದರ ಮಾವುತ ಮತ್ತು ಕಾವಾಡಿಗ ನಿಜವಾಗ್ಲೂ ಹೇಳ್ತೀನಿ ಊಟ ಬಿಡ್ತಾರೆ. ಅದು ಆನೆ ನಾರ್ಮಲ್ ಆಗಿ ಆಗೋ ತನಕ ಅವರು ಒಂದು ದಿನಾನೂ ಕೂಡ ಊಟ ಅಂತೂ ಮಾಡೋದೇ ಇಲ್ಲ. ಸ್ನೇಹಿತರೆ, ಇದೇ ರೀಸನಿಂದ ನಾವು ಹೇಳ್ಬೋದು, ನಮ್ಮ ಆನೆಗಳು ನಮ್ಮ ಮಾವುತರ ಒಂದು ಪ್ರೀತಿಗೆ ಕಂಪ್ಲೀಟಾಗಿ ಶರಣಾಗಿರ್ತವೆ. ನಾವು ಕೇರಳ ಹಾಗೆ ಅಸ್ಸಾಂನಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮಗಳನ್ನು ಆನೆಗಳು ಭಾಗವಹಿಸಿದಾಗ ಅವು ಆನೆಗಳು ಅಲ್ಲಿ ಗಲಾಟೆ ಮಾಡೋದನ್ನ ನಾವು ನೋಡಿರ್ತೀವಿ. ಆದರೆ ಸೊ ನಮ್ಮ ರಾಜ್ಯದ ಆನೆಗಳು ಯಾವತ್ತೂ ಕೂಡ ಅಂತಹ ಕೆಲಸಗಳನ್ನು ಮಾಡೋದಿಲ್ಲ ಅಂತಂದರೆ ಅದು ಆನೆ ಮತ್ತು ಮಾವುತ ಮತ್ತು ಕಾವಾಡಿಗರ ಕಮಾಂಡಿಂಗ್ ಅನ್ನೋದಕ್ಕಿಂತ ಆನೆಗಳು ಮನುಷ್ಯರನ್ನ ಎಷ್ಟು ಅರ್ಥ ಮಾಡ್ಕೊಂಡಿವೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಇನ್ನು ಅದೇ ರೀತಿಯಾಗಿ ಹೇಳಬೇಕು ಅಂತಂದರೆ ಸೊ ನಮ್ಮ ಮಾವುತ ಮತ್ತು ಕಾವಾಡಿಗ ಒಂದು ಆನೆಯನ್ನ ಎಷ್ಟು ಅರ್ಥ ಮಾಡ್ಕೊಂಡಿರ್ತಾರೆ ಅಂತ ನಾವು ನೋಡೋದಾದ್ರೆ, ಯಾವುದಾದ್ರೂ ಒಂದು ಆನೆಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಆದಾಗ ಆನೆಗೆ ಮಾತು ಬರಲ್ಲ, ಸೊ ನನಗೆ ಈ ಥರ ಆಗ್ತಿದೆ ಅಂತ ಅದು ಹೇಳೋದಿಲ್ಲ. ಆದರೂ ಕೂಡ ಅದರ ಒಂದು ಬಿಹೇವಿಯರಲ್ಲೇ ಸೊ ಅವರು ಕಂಡುಹಿಡಿತಾರೆ, ಸೊ ನನ್ನ ಆನೆಗೆ ಇದೇ ಪ್ರಾಬ್ಲಮ್ ಆಗಿದೆ, ಇದೇ ಥರ ಒಂದು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಈ ಒಂದು ಆನೆ ಮತ್ತು ಮಾವುತ ಹಾಗೆ ಕಾವಾಡಿಗರಿಗೆ ಅರ್ಥ ಆಗುತ್ತೆ ಅಂತಂದರೆ ಅವರು ಆ ಒಂದು ಆನೆಯನ್ನು ಎಷ್ಟು ಇಷ್ಟಪಡ್ತಾ ಇರ್ಬೋದು. ಇನ್ನು ಅದೇ ರೀತಿಯಾಗಿ ಹೇಳಬೇಕು ಅಂತಂದರೆ ಸ್ನೇಹಿತರೆ, ಆ ಆನೆ ಮಾವುತ ಮತ್ತು ಕಾವಾಡಿಗರನ್ನ ಅಷ್ಟೇ ಅರ್ಥ ಮಾಡ್ಕೊಂಡಿರುತ್ತೆ ಅಲ್ವಾ. ಇಲ್ಲಿ ನಾವು ನೋಡ್ಬೋದು, ಕ್ಯಾಪ್ಚರ್ ಮಾಡಿರ್ತಕ್ಕಂಥ ಆನೆಗಳನ್ನ ದಸರಾ ಮತ್ತೆ ಕುಮ್ಕಿ ಕಾರ್ಯಾಚರಣೆಗೆ ಕರ್ಕೊಂಡ್ಬರ್ತಾರೆ.
ಸೊ ಆ ಒಂದು ಟೈಮಲ್ಲಿ ಜಸ್ಟ್ ಇವರು ಕೊಡ್ತಕ್ಕಂಥ ಒಂದು ಕಾಮೆಂಟ್ಸ್ಗೆ ಇವರು ಹೇಳಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮಾಡುತ್ತೆ ಅನ್ನೋದು ನಿಜ ಆದರೆ ಆ ಒಂದು ಆನೆಗೆ ಈ ಒಂದು ಮಾವುತ ಮತ್ತು ಕಾವಾಡಿಗರ ಮೇಲೆ ಎಷ್ಟು ಪ್ರೀತಿ ಇರುತ್ತೆ ಅಲ್ವಾ? ಸ್ನೇಹಿತರೆ, ನಾನು ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮತ್ತೆ ಈ ಒಂದು ಆನೆಗೆ ಮಾವುತ ಮತ್ತು ಕಾವಾಡಿಗರೇ ಅವರ ಪ್ರಪಂಚ ಆಗಿರ್ತಾರೆ. ಅದೇ ಥರ ಈ ಮಾವುತ ಮತ್ತು ಕಾವಾಡಿಗರಿಗೆ ಅವರ ಆನೆಯೇ ಒಂದು ಪ್ರಪಂಚ ಆಗಿರುತ್ತೆ. ಅವ್ರಿಗೆ ಆನೆ ಬಿಟ್ಟರೆ ಏನು ಕೂಡ ಗೊತ್ತಿರೋದಿಲ್ಲ. ಒಟ್ಟಾರೆಯಾಗಿ ನಾನು ಹೇಳೋದಿಷ್ಟೇ, ನಮ್ಮ ರಾಜ್ಯದ ಆನೆಗಳು ಸೊ ನಮ್ಮಲ್ಲೇ ಇರಲಿ. ಆ ದೇವರು ನಮ್ಮ ಎಲ್ಲ ಆನೆಗಳಿಗೆ ಉತ್ತಮ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ, ಅವು 100 ವರ್ಷ ಚೆನ್ನಾಗಿರಲಿ, ಅವತ್ತು ಯಾವತ್ತೂ ಕೂಡ ಖುಷಿಯಾಗಿರಲಿ ಅಂತ ಸ್ಪೆಷಲಾಗಿ ದೇವರಲ್ಲಿ ಬೇಡ್ಕೊಳ್ತಾ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗಾದರೆ ನಿಮಗೆ ಏನನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ. Thank you.